ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾವನಾ ನಾಗಯ್ಯ. ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಎಲ್ಲರ ಜೀವನದಲ್ಲಿ ಬೆಳಕು ತರುತ್ತೆ, ಮನದಲ್ಲಿ ಬೆಳಕು ತರುತ್ತೆ. ಆದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸದ್ಯಕ್ಕೆ ದೀಪಾವಳಿಯ ಸೆಲೆಬ್ರೇಷನ್ ಇರೋದು ಕಾಂತಾರ ಚಾಪ್ಟರ್ 1 ಸಿನಿಮಾದ ಮೂಲಕ. ಕಾಂತಾರ ಚಾಪ್ಟರ್ 1 ಸಿನಿಮಾ ವಿಶ್ವದಾದ್ಯಂತ ಎಷ್ಟರ ಮಟ್ಟಿಗೆ ತೆರೆ ಕಂಡಿದೆ ಅಂತ ಹೇಳಿದ್ರೆ ಕೌಂಟ್ ಮಾಡ್ತಾ ಹೋದರೆ ದಿನಗಳು ಕಳೆದು ಹೋಗುತ್ತೋ ಏನೋ. ಆದರೆ ಅದರ ಹಿಂದೆ ಅಷ್ಟೇ ಪರಿಶ್ರಮ, ಅಷ್ಟೇ ದೊಡ್ಡ ಕನಸು ಇತ್ತು. ಆ ಕನಸು ಇವತ್ತು ಸಾಕಾರಗೊಂಡಿದೆ. ಕೇವಲ ಕನ್ನಡಕ್ಕೆ ಮಾತ್ರ ಇವತ್ತು ಕಾಂತಾರ ಸೀಮಿತವಾಗಿಲ್ಲ, ಹಲವಾರು ಭಾಷೆಗಳು, ಹಲವಾರು ಸಿನಿಮಾ ಕ್ಷೇತ್ರಗಳನ್ನು ಮುಟ್ಟಿದೆ. ಎಲ್ಲರೂ ಹುಬ್ಬೇರಿಸಿ ಕಾಂತಾರನ ನೋಡ್ತಾ ಇದ್ದಾರೆ. ಆದರೆ ಒಂದು ದೊಡ್ಡ ಪರಿಶ್ರಮ ಇದರ ಹಿಂದೆ ಇದೆ. ಆ ಪರಿಶ್ರಮದಲ್ಲಿ ಒಂದು ಅತಿ ದೊಡ್ಡ ಭಾಗ ಪ್ರಗತಿ ಶೆಟ್ಟಿ ಅವರದ್ದು. ಪ್ರಗತಿ ಶೆಟ್ಟಿ ಅವರಿಗೆ ಆ ಸಂಭ್ರಮ ಹೇಗೆ ಅಂತ ಹೇಳಿದ್ರೆ, ತನ್ನ ಕುಟುಂಬ, ಇಡೀ ಕುಟುಂಬ ಆ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿದೆ, ತಾನು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈ 5 ವರ್ಷಗಳಿದೆಯಲ್ಲ, I think ಮುಂದಿನ ವರ್ಷ ಎಷ್ಟು ವರ್ಷ ಕಳೆದ್ರೂ ಕೂಡ ಈ 5 ವರ್ಷಗಳ ನೆನಪಲ್ಲಿ ಉಳಿದು ಹೋಗುತ್ತೆ ಅಂತ ಅನಿಸುತ್ತೆ. ಅಲ್ಲಿನ ಸೆಟ್ ಆಗಿರಬಹುದು, ಮಕ್ಕಳ ವಿದ್ಯಾಭ್ಯಾಸ ಆಗಿರಬಹುದು, ತಮ್ಮ ಕಾಸ್ಟ್ಯೂಮ್ನ ಪರಿಶ್ರಮ ಆಗಿರಬಹುದು, ತಾವು ಕಳೆದ ದಿನಗಳಾಗಿರಬಹುದು, ನಿದ್ದೆಗೆಟ್ಟ ರಾತ್ರಿಗಳಾಗಿರಬಹುದು, ಇವೆಲ್ಲವೂ ನೆನಪಾಗತ್ತೆ. ಸ್ವತಃ ಅವರು ನಮ್ಮ ಜೊತೆ ಇದ್ದಾರೆ ದೀಪಾವಳಿ ಸೆಲೆಬ್ರೇಷನ್ನಲ್ಲಿ ನಮ್ಮ ಜೊತೆ ಕಾಂತಾರದ ಅನುಭವ ಹಂಚ್ಕೊಳ್ಳೋದಕ್ಕೆ. ಪ್ರಗತಿಯವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ. Thank you.
Deepavali ಹಬ್ಬದ ಶುಭಾಶಯಗಳು ನಿಮಗೆ.
ನಿಮಗೂ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಆಸ್ ಯೂಶುವಲ್ ಗ್ಲೋ ಆಗ್ತಿದ್ದೀರಿ ನೀವು.
<laughs> Thank you.
ಈ ಬಾರಿಯ Deepavali ಬರೀ ಪ್ರಗತಿ ಶೆಟ್ಟಿ ಅವರಿಗೆ ಮಾತ್ರ ಅಲ್ಲ, ರಿಷಬ್ ಶೆಟ್ಟಿ ಅವರಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಕನ್ನಡ ಸಿನಿಮಾ ಇಂಡಸ್ಟ್ರಿಗೂ ಒಂದು ದೊಡ್ಡ ದೀಪಾವಳಿ.
ಹೌದು,
ಕಾಂತಾರದ ಬಗ್ಗೆ ನಮಗೆ ಸಹಜವಾಗಿ ನಿರೀಕ್ಷೆ ಇತ್ತು. ಯಾಕೆಂದರೆ ಮೊದಲ ಕಾಂತಾರ ನೋಡಿದ ಮೇಲೆ ನಿರೀಕ್ಷೆ ಜಾಸ್ತಿ, ಡಬಲ್ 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 ಆಯಿತು. ಬಟ್ ಆ ಡಬಲ್ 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 ಡಬಲ್ನ 10 ಪಟ್ಟು ರೀಚ್ ಆಗಿದೆ Kantara chapter 1. All credit goes to you and Rishab ಅವರು, ಇಡೀ ತಂಡ.
Thank you. ಆ ಕ್ರೆಡಿಟ್ಸ್ನ ಹೇಗೆ ತೊಗೊಳ್ಳೋದು ನನಗೆ ಗೊತ್ತಿಲ್ಲ. ನಾನು ಒಂದು ಚಿಕ್ಕ ಪಾರ್ಟಾಗಿ ಸಿನಿಮಾಲಿ ಒಂದು ಡಿಪಾರ್ಟ್ಮೆಂಟ್ನ ಹ್ಯಾಂಡಲ್ ಮಾಡಿ, ಆಮೇಲೆ I feel so blessed and grateful for getting this opportunity. ಈ ಥರದ್ದು ಒಂದು ಸಿನಿಮಾಲಿ ಕೆಲಸ ಮಾಡೋದಕ್ಕೆ ಸಿಕ್ಕಿರೋದು, ರಿಷಬ್ ಡೈರೆಕ್ಷನಲ್ಲಿ ಹೊಂಬಾಳೆಯಿಂದ ನನ್ನ ಟ್ರಸ್ಟ್ ಮಾಡಿ ಈ ಥರದ್ದೊಂದು ಅಪರ್ಚುನಿಟಿ ಕೊಟ್ಟಿರೋದಕ್ಕೆ I am very very thankful. ಈ journey very special for us, like as you said, Kantara entire ಜರ್ನಿನೇ 5 years ತುಂಬ ತುಂಬ ಸ್ಪೆಷಲ್ ಆ್ಯಂಡ್ ಮೆಮೊರೇಬಲ್. ಅಂದರೆ ಈ ಥರದ್ದೆಲ್ಲ ಸಿನಿಮಾಗಳು ಮೋಸ್ಟ್ಲಿ ಲೈಫ್ ಟೈಮ್ ಅಲ್ಲಿ ಒಂದ್ಸಲ ಆಗೋ ಥರದ್ದು ಅನ್ನೋ ಥರ ಅನಿಸುತ್ತೆ ನನಗೆ. ಆ್ಯಂಡ್ ಇಂಡಸ್ಟ್ರಿಯಲ್ಲಿ ಇದು ಸಿನಿಮಾ ಚೆನ್ನಾಗಿ ವರ್ಕ್ ಆಗ್ತಿರೋದು ತುಂಬ ಖುಷಿ ಆಗ್ತದೆ. ಅಂದರೆ ಮತ್ತೊಂದು ಸಲ ಪ್ರೂವ್ ಮಾಡಿದರು ಕನ್ನಡಿಗರು, ಅಂದರೆ ಒಳ್ಳೆ ಸಿನಿಮಾ ಮಾಡಿದಾಗ ನಾವು ಯಾವತ್ತೂ ಕೈ ಹಿಡಿತೀವಿ, ಜೊತೆಗೆ ನಿಲ್ತೀವಿ ಅನ್ನೋದನ್ನ. ಲಾಸ್ಟ್ ಟೈಮ್ ಕೂಡ ಹಾಗೆ ಒಂದು ಚಿಕ್ಕ ಸಿನಿಮಾ ಅಂತ ಹೊರಟಿದ್ದನ್ನ ಅಷ್ಟು ಚೆನ್ನಾಗಿ ಬ್ಲೆಸ್ ಮಾಡಿ ಎಲ್ಲರೂ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅದನ್ನ ಸೂಪರ್ ಹಿಟ್ ಮಾಡಿ ಬೇರೆ ಸ್ಟೇಟ್ಗಳಲ್ಲಿ ಅದು ನಮ್ಗೊಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗೋ ಥರದಲ್ಲಿ ಮಾಡಿದರು.
ಅದು ಹೇಗೆ ಬೇಡಿಕೆ ಒಟ್ಟಿಗೆ ಬಂದ್ಬಿಡ್ತು ಅಂತ ಹೇಳಿದ್ರೆ ನಿಮಗೆ ಹಗಲು ರಾತ್ರಿ ಯಾವ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಭಾಷೆಗೆ ಅದನ್ನ ಡಬ್ ಮಾಡಬೇಕು ಅನ್ನೋ ಟೆನ್ಷನ್ ಶುರು ಆಗೋಗಿತ್ತು ನಿಮಗೆ.
<laughs> ಡಬ್ ಮಾಡಬೇಕು. ಹಾಗೆ ಸ್ಟೇಜ್ ಬೈ ಸ್ಟೇಜ್ ಅದು ಒಂದೊಂದು ವೀಕಿಗೆ ಒಂದೊಂದು ಲ್ಯಾಂಗ್ವೇಜ್ ಡಬ್ಬಿಂಗ್ ಆಯಿತು. ಬಟ್ ಎಲ್ಲ ಕಡೆಗೂ ತುಂಬ ಚೆನ್ನಾಗಿ ವರ್ಕ್ ಆಯಿತು ಆ ರೆಸ್ಪಾನ್ಸು ಎಲ್ಲದು. ಬಟ್ ಹಾಗೆ ಅದೊಂದು ದೊಡ್ಡ ಜವಾಬ್ದಾರಿ ಕೂಡ. ನೀವು ಹೇಳಿದ್ರಲ್ವ, ಅಂದರೆ ಎಲ್ಲರೂ ಕಾಯ್ತಾ ಇದ್ವಿ ನೆಕ್ಸ್ಟ್ ಕಾಂತಾರಾಗೆ ಅಂತ. ಸೊ ಅಷ್ಟು ಜನ ಕಾಯ್ತಾ ಇರಬೇಕಾದ್ರೆ ಅದೊಂದು ದೊಡ್ಡ ಜವಾಬ್ದಾರಿ ಅಲ್ಲ. ಅಷ್ಟು ಜನ ಈ ನಮಗೆ ಲಾಸ್ಟ್ ಕಾಂತಾರ ಮಾಡ್ತಾ ಆ ಥರ ಏನೂ ಇರಲಿಲ್ಲ. ರೆಗ್ಯುಲರಾಗಿ ಹೇಗೆ ಸಿನಿಮಾ ಮಾಡ್ತಿದ್ವಿ ಹಾಗೆ ಒಂದು ಸಿನಿಮಾ ಮಾಡಿದ್ದು. ಬಟ್ ಈ ಸಿನಿಮಾ ಮಾಡಬೇಕಾದ್ರೆ ಎಲ್ಲರೂ ಕಣ್ಣು ಈ ಸಿನಿಮಾದ ಮೇಲಿದೆ.
ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇಂಡಿಯಾ ನೋಡ್ತಾ ಇತ್ತು, ಬಾಲಿವುಡ್ ಇಂಡಸ್ಟ್ರಿ ನೋಡ್ತಾ ಇತ್ತು, ತೆಲುಗು, ತಮಿಳು ಎಲ್ಲ ಇಂಡಸ್ಟ್ರಿಗಳು ನಿಮ್ಮನ್ನು ನೋಡ್ತಾ ಇದ್ವು.
ಹೌದು. ಹೌದು
ಓಕೆ, ಕಾಂತಾರ ಬರ್ತಾ ಇದೆ, ಡೇಟ್ ಎಲ್ರಿಗೂ ಗೊತ್ತಿತ್ತು ಅಂತ ಅನ್ಸುತ್ತೆ.
ಹೌದು ಹೌದು. ಬಿಗ್ಗೆಸ್ಟ್ ರೆಸ್ಪಾನ್ಸಿಬಿಲಿಟಿ ಅದು. ಅದು ತುಂಬ ಒಂದೊಂದು ಸಲ ಅದರಿಂದ ಸ್ವಲ್ಪ ಒತ್ತಡನೂ ಆಗುತ್ತೆ. But some time we all are grateful for that opportunity. ಅಂದರೆ ಎಷ್ಟು ಚೆನ್ನಾಗಿ ಆ ಥರದ್ದು ಬಂದು ಈ ಥರದ್ದು ಬಂದು ಸಿನಿಮಾಗಳು ಸಿಗುತ್ತೆ, ಅದ್ರಲ್ಲಿ ಕೆಲಸ ಮಾಡೋದಕ್ಕೆ ಸಿಗುತ್ತೆ, ಆ ಮಾಡಿರೋ ಕೆಲಸ ಅಷ್ಟು ಚೆನ್ನಾಗಿ ಹೊರಗಡೆ ಬಂದು ಜನ ಅಪ್ರಿಷಿಯೇಟ್ ಮಾಡೋ ಥರ ಆಗುತ್ತೆ. ಸೊ ಅದೆಲ್ಲ ಖುಷಿ ಆಗುತ್ತೆ.
ಇದು Asianet news network ಪ್ರಸ್ತುತಿ.